ರಾಯಭಾಗ ತಾಲೂಕಿನಲ್ಲಿರುವ 59 ಕೆರೆಗಳಿಗೆ ನೀರು ತುಂಬಿಸಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದ ಮುಖಂಡರು ರಾಯಭಾಗ ಪಟ್ಟಣದ ಪ್ರಮುಖ ರಸ್ತೆಯ ಅಬಾಜಿ ಸರ್ಕಲ್ ಬಳಿ ವಿನೂತನವಾಗಿ ಘೋಷಣೆಗಳನ್ನು ಕೂಗುತ್ತಾ ಎತ್ತಿನ ಬಂಡೆಯ ಮುಖಾಂತರ ರಸ್ತೆ ಸಂಚಾರ ತಡೆಹಿಡಿದು ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಗಣೇಶ್ ಈಳಗಿ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಗುರುನಾಥ್ ಹೆಗಡೆ ಅವರು ಮಾತನಾಡಿ, ರಾಯಭಾಗ ತಾಲೂಕಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತಹ 59 ಕೆರೆಗಳ ನೀರು ತುಂಬಿಸುವ ಕಾಮಗಾರಿ ಇಲ್ಲಿಯವರೆಗೂ ಎಲ್ಲಾ ಕಾಮಗಾರಿ ಮುಗಿದಿದ್ರೂ ಕೆರೆಗಳಿಗೆ ಜಾಕ್ವೆಲ್ ಮೂಲಕ ನೀರು ತುಂಬಿಸುವ ಕಾರ್ಯ ಪ್ರಾರಂಭ ಮಾಡಿರುವುದಿಲ್ಲ. ಆದ ಕಾರಣ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಾಮಗಾರಿಯನ್ನ ಪ್ರಾರಂಭ ಮಾಡಬೇಕು ಹಾಗೂ ಮಾನವೀಯತೆಯನ್ನ ಮರೆತು ಜನರ ಜೊತೆಗೆ ಕ್ರೂರಿಯಂತೆ ವರ್ತಿಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನೆ ಮಾಡುವುದರ ಮುಖೇನ ರಾಯಭಾಗ ತಾಲೂಕು ದಂಡಾಧಿಕಾರಿಗಳಾದ ಸುರೇಶ್ ಮುಂಜೆ ಹಾಗೂ ರಾಯಭಾಗ ಸಿಪಿಐ ಅವರಿಗೆ ಮನವಿ ಸಲ್ಲಿಸಿದರು.
ಇದು ಉದ್ದೇಶ ಏನಪ್ಪಾ ಅಂತಂದ್ರ, ಇವತ್ತು ರಾಜ್ಯ ಸರ್ಕಾರ ಮೈಕ್ರೋ ಫೈನಾನ್ಸ್ ಯಾರ್ಯಾರ ಕಿರುಕುಳ ಕೊಟ್ಟರು ಸಹ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹೇಳ್ಯಾರ. ಆದ್ರೂ ಸಹ ಅವರ ಬಡ್ಡಿಗೆ ಬಡ್ಡಿ ಹಚ್ಚಿ, ಚಕ್ರ ಬಡ್ಡಿ ಹಚ್ಚಿ, ಮನೆಗೆ ನೋಟಿಸ್ ಕೊಟ್ಟ ಮನೆ ಜಪ್ತಿ ಮಾಡಿ ಮನೆ ಕೀಲಿ ಹಾಕುವಂತ ಕೆಲಸ ಮಾಡತ್ತಾರ. ಅಂತ ಅಧಿಕಾರಿ ಯಾರಾದ್ರ ಇವತ್ತು ರಾಯಬಾಗ ತಾಲೂಕದಾಗ ನಿಮ್ಮ ಮನೆಗೆ ಬಂದ್ರಪ್ಪ ಅಂತಂದ್ರ ಅವರನ್ನು ಅಲ್ಲೇ ಗಿಡಕ್ಕೆ ಕಟ್ಟಿ ಕೇಸಿಂದ ರಿಪೇರಿ ಮಾಡುವಂತ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮಾಡ್ತೈತೆ ಅಂತ ಹೇಳಕ್ ಬಯಸ್ತವ. ಇವತ್ತು ನಿಮ್ಮ ಸಾಲ ಸಂಪೂರ್ಣ ಮನ್ನಾ. ಚಪ್ಪಾಳೆ ಬರಲ್ಲ, ಚಪ್ಪಾಳೆ ಮುಖಾಂತರ ನಮ್ಮ ಸಾಲ ಸಂಪೂರ್ಣ ಇವತ್ತು ಮನ್ನಾ ನಮ್ದ. ಬೇಕೇ ಬೇಕು, ಬೇಕೇ ಬೇಕು.
ವಿಜಯ್ ಮಲ್ಯನ್ ಅಂತವ್ರು ಸಾವಿರಾರು ಕೋಟಿ ಸಾಲ ಮಾಡಿ ದೇಶನ ಬಿಟ್ಟು ಹೋದ್ರ ಅಂತ ಹೆಣ್ಣು ಮಕ್ಕಳಿಗಾಗಿ ನಾವು ಸಾಲ ಕೊಟ್ಟದರು. ಅವ್ರೇನು ದೇಶ ಬಿಟ್ಟು ಹೊಂಟಿಲ್ಲ, ಊರು ಬಿಟ್ಟು ಹೊಂಟಿಲ್ಲ. ಅವ್ರ ಹೆಣ್ಣು ಮಕ್ಕಳಿಗೆ ಆಯ್ತು ಅನ್ಯಾಯ ಆಗತೈತಿ. ಅವ್ರಿಗೆ ಎಲ್ಲರೂ ನಾವು ತಹಸೀಲ್ದಾರ್ ಸಾಹೇಬ್ರಿಗೆ ಆಯ್ತು, ನಾವು CPI ಸಾಹೇಬ್ರಿಗೆ ಆಯ್ತು, ಎಲ್ಲರೂ ಕೂಡಿ ಬೆಂಬಲ ನಿಂತು ಅವರಿಗೆ ನ್ಯಾಯ ಕೊಡಿಸೋದು.
ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ರಾಯಭಾಗ್ ತಾಲೂಕು ದಂಡಾಧಿಕಾರಿಗಳಾದ ಸುರೇಶ್ ಮುಂಜೆ ಹಾಗೂ ರಾಯಭಾಗ್ ಪೊಲೀಸ್ ಠಾಣಾ ಸಿಪಿಐ ಮಂಟೂರ್ ಅವರು ಮನವಿಯನ್ನ ಸ್ವೀಕರಿಸಿ ಆದಷ್ಟು ಬೇಗನೆ ಕೆರೆಗಳಿಗೆ ನೀರು ತುಂಬಿಸುವ ಕೆಲಸ ಮಾಡಿಕೊಡುತ್ತೇವೆ ಹಾಗೂ ಮೈಕ್ರೋ ಫೈನಾನ್ಸ್ಗಳ ವರ್ತನೆಗೆ ಕಡಿವಾಣ ಹಾಕುತ್ತೇವೆ ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗುರುನಾಥ್ ಹೆಗಡೆ, ಮಾಯಪ್ಪ, ಲೋಕರೆ, ದಶರಥ, ಶಾರದಾ ತುಳಸಿಗೇರಿ, ಶೋಭಾ ಕೋಷ್ಟಿ, ರೇಷ್ಮಾ ಆರ್ ಚಿನ್ನಗುಂಡಿ, ಕಸ್ತೂರಿ ಅಕ್ಕೆನ್ನವರ ಹಾಗೂ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು. ರಮೇಶ್ ಕಾಂಬ್ಳೆ, 9 live news, Chikkodi.